ಗ್ರಾಮ ಪಂಚಾಯಿತಿ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿತನ ಬಡ ಕುಟುಂಬವೊಂದನ್ನು ಬೀದಿಗೆ ತಂದಿದೆ ಹಳೆಯ ಭಾರಿ ಗಾತ್ರದ ಅರಳಿ ಮರವೊಂದು ಮನೆ ಮೇಲೆ ಬಿದ್ದು ಮನೆ ಸಂಪೂರ್ಣ ನಜ್ಜುಗುಜ್ಜಾಗಿದ್ದು ಅದೃಷ್ಟವಶಾತ್ ಕೂದಲೆಳೆ ಅಂತರದಲ್ಲಿ ಬಡ ಕುಟುಂಬ ಒಂದು ಪ್ರಾಣಾಪಯದಿಂದ ಪಾರಾಗಿರುವ ಘಟನೆ ನಂಜನಗೂಡು ತಾಲೂಕಿನ ಅರಿಯೂರು ಗ್ರಾಮದಲ್ಲಿ ನಡೆದಿದೆ ಮಳೆ ಗಾಳಿಯಿಂದಾಗಿ ಇಂದು ಬೆಳಿಗ್ಗೆ ಹನ್ನೊಂದು ಗಂಟೆ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಭಾರಿ ಗಾತ್ರದ ಕೊಂಬೆಯೊಂದು ಮನೆಯ ಮೇಲೆ ಬೀಳುತ್ತಿದ್ದಂತೆ ಇಬ್ಬರು ಮಕ್ಕಳು ಸೇರಿದಂತೆ ವಯೋವೃದ್ಧಾದಿಯಾಗಿ ಮನೆಯಿಂದ ಹೊರಬಂದು ತಮ್ಮ ಜೀವ ಉಳಿಸಿಕೊಂಡಿದ್ದಾರೆ ಆದರೆ ಮನೆ ಮಾತ್ರ ಸಂಪೂರ್ಣ ಜಖಂಗೊಂಡಿದೆ ಸುಮಾರು ತೊಂಬತ್ತು ವರ್ಷದ ವಯೋವೃದ್ಧ ವೆಂಕಟ ಯ್ಯ ಆತನ ಪತ್ನಿ ಹಾಗೂ ಮೊಮ್ಮಗಳಾದ ಪದ್ಮಾ ಮತ್ತು ಅವಳ ಎರಡು ಮಕ್ಕಳು ಮನೆಯಲ್ಲಿ ವಾಸವಾಗಿದ್ದರು ಅದೇ ಸಣ್ಣ ಮನೆಯಲ್ಲಿ ಮೊಮ್ಮಗಳು ಪದ್ಮ ಜೀವನೋಪಾಯಕ್ಕಾಗಿ ಸಾಲ ಸೋಲ ಮಾಡಿ ಒಂದು ಪುಟ್ಟ ಅಂಗಡಿಯನ್ನು ಸಹ ನಡೆಸ್ತಾ ಇರ್ತಾರೆ ಅಂಗಡಿಯಲ್ಲಿ ಜೆರಾಕ್ಸ್ ಮಿಷಿನ್ ಹೊಲಿಗೆ ಯಂತ್ರ ಲ್ಯಾಪ್ಟಾಪ್ ಸೇರಿದಂತೆ ಅಂಗಡಿಯಲ್ಲಿದ್ದ ವಸ್ತುಗಳು ಸಹ ಸಂಪೂರ್ಣ ನಾಶವಾಗಿ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ ಈ ಘಟನೆಯಿಂದಾಗಿ ಮಕ್ಕಳು ಸೇರಿದಂತೆ ವಯೋವೃದ್ಧರು ಬೀದಿಗೆ ಬಿದ್ದಿದ್ದಾರೆ ಮರ ತೆಗೆಸುವಂತೆ ಗ್ರಾಮ ಪಂಚಾಯಿತಿ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿಕೊಂಡಿದ್ದರೂ ಸಹ ಮರ ತೆಗೆಸದ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದಾಗಿ ಈ ದುರ್ಘಟನೆ ನಡೆದಿದೆ ಘಟನೆಗೆ ಸಂಬಂಧಿಸಿದಂತೆ ಸಂತ್ರಸ್ತ ಕುಟುಂಬಸ್ಥರು ಮಾತನಾಡಿ ಮರ ತೆಗೆಸುವಂತೆ ಗ್ರಾಮ ಪಂಚಾಯಿತಿ ಹಾಗೂ ಅರಣ್ಯ ಇಲಾಖೆಗೆ ಅರ್ಜಿ ಸಲ್ಲಿಸಿದ್ದೆವು ಯಾವುದೇ ಕ್ರಮ ಕೈಗೊಂಡಿಲ್ಲ ಹಾಗಾಗಿ ಇಂದು ಮರ ನಮ್ಮ ಮನೆ ಮೇಲೆ ಬಿದ್ದು ಮನೆ ಹಾಗೂ ಅಂಗಡಿಯಲ್ಲಿದ್ದ ಎಲ್ಲ ವಸ್ತುಗಳು ಸಂಪೂರ್ಣ ನಾಶವಾಗಿದೆ ಇದರಿಂದಾಗಿ ಈಗ ಬೀದಿಗೆ ಬಿದ್ದು ನಮಗೆ ದಿಕ್ಕು ತೋಚದಂತಾಗಿದೆ ನಮಗೆ ಆತ್ಮಹತ್ಯೆ ಮಾಡಿಕೊಳ್ಳುವುದು ಒಂದೇ ದಾರಿ ಅಂತ ಹಳನನ್ನು ತೋಡಿಕೊಂಡಿದ್ದಾರೆ ನನ್ನ ಹೆಸರು ಸುಶೀಲಮ್ಮ ಅಂತ ನಾನು ಅರಿಯೂರು ಗ್ರಾಮದ ನಿವಾಸಿ ಇವರು ನಮ್ಮ ತಂದೆ ನಮ್ಮ ತಾಯಿ ಮಗಳು ನಾವು ಆಡ್ಯ ಪಂಚಾಯಿತಿ ಗ್ರಾಮದಲ್ಲಿ ಸೇರಿದಂತೆ ಅರಿಯೂರು ಗ್ರಾಮದ ನಿವಾಸಿಗಳು ನಮ್ಮ ತುಂಬ ಕಡು ಬಡತನ ಕುಟುಂಬ ನಾವೇನೋ ಜೀವನಂಸಿಕೆ ಅಂತ ಎಷ್ಟಾಗಲ ಮಣ್ಣನ ಮನೆ ಮಾಡ್ಕೊಂಡು ಜೀವನ ಇದ್ದು ಅಂಗಡಿ ಮನೆ ಮಾಡ್ಕೊಂಡಿಲ್ಲ ಗಡ್ಡ ಗಂಡ ಅವಳು ಪಾಪ ತಂದೆ ತಾಯಿ ಇಲ್ಲ ಅವ್ಳಿಗೆ ಆಸರೆ ಯಾರು ಇಲ್ಲ ನಮ್ಮ ತಾತ ನಮ್ಮ ತಂದೆಯೂ ನಮ್ಮ ತಾಯಿನೂ ಸೇರಿ ಮನೆ ಮಾಡಿಕೊಟ್ರು ಒಂದು ಚಿಕ್ಕದಾಗಿ ಅಂಗಡಿ ಹಾಕಿ ಇಲ್ಲಿ ವಾಸ ಮಾಡ್ಕೊಂಡು ಬಿಡ್ಸಿರ್ತಾರೆ ಜೀವನ ಅಂಜನ ಮನೆ ಜೀವನ ಮಾಡ್ತಿದ್ರು ಹಿಂದೆ ಮರ ಅರಳಿ ಮರ ದೊಡ್ಡದಿತ್ತು ನಾವು ಆಲ್ರೆಡಿ ಆ ಮರಕ್ಕೆ ಅರ್ಜಿ ಎಲ್ಲ ಹಾಕಿದ್ದೀವಿ ಪಂಚಾಯ್ತಿಗೆ ಅರ್ಜಿ ಕೊಟ್ಟಿದ್ದು ಅರಣ್ಯ ಇಲಾಖೆಗೆ ಅರ್ಜಿ ಕೊಟ್ಟಿದ್ದು ಆದರೆ ಅವ್ರು ಯಾರು ಬಂದು ನಮಗೆ ಸ್ಪಂದನ ಕೊಟ್ಟಿಲ್ಲ ನಮ್ಮ ತನ್ನ ನಮ್ಮ ಅಣ್ಣ ಇದ್ದರು ನಮ್ಮ ಅಣ್ಣ ಈಗ ಮೂರು ತಿಂಗಳಲ್ಲಿ ತೀರೋಗ್ಬಿಟ್ರು ಅವರು ತುಂಬ ಅರ್ಜಿಗಳನ್ನ ಕೊಟ್ಟಿದ್ದಾರೆ ಪಂಚಾಯಿತಿ ಕಡೆಯಿಂದ ಅಕ್ಲಾಜ್ಮೆಂಟ್ಗಳೆಲ್ಲ ಅಲ್ಲೇ ಇದೆ ಆದರೆ ಅಕ್ಲಾಟ್ಮೆಂಟ್ ಇದ್ರೊಳಗಡೆ ಸೇರ್ಕೊಂಡಿದೆ ಈಗ ಕೊಡೋ ಪರಿಸ್ಥಿತಿ ಇಲ್ಲ ಆದರೆ ಈಗ ಮರ ಬಿದ್ದು ಬೆಳಗ್ಗೆ ಅನಾಹುತ ಆಗ್ತಾ ಇರೋ ಇದರಲ್ಲಿ ಸ್ವಲ್ಪ ಕೂದಲೆ ಅಂತರದಲ್ಲಿ ಮಕ್ಕಳನ್ನು ಇವಳನ್ನ ನಾವು ರಕ್ಷಣೆ ಮಾಡ್ಕೊಂಡಿದ್ದೀವಿ ನಮ್ಗೆ ಆದಷ್ಟು ಬೇಕಾ ಈ ಕುಟುಂಬಕ್ಕೆ ನಮ್ಗೆ ಆಸೆ ಬೇಕು ಇರೋದು ಜಾಗ ಇಲ್ಲ ಮನೆಯಿಂದ ಮನೆ ಬಿದ್ದು ಎಲ್ಲ ನೆಲಸಮ ಆಗಿದೆ ಜಾಕಮಾಗಿದೆ ಆಗಿದೆ ಜೀವನಾಂಸನೇ ತುಂಬ ಇದು ನಮ್ಮ ಇವ್ರಿಗೆ ತೊಂಬತ್ತು ವರ್ಷ ವಯಸ್ಸಾಗಿದೆ ತುಂಬ ಕಡು ಒಂದು ಏನಾದರೂ ಆಸರೆ ಕೊಟ್ಟು ನಮಗೆ ನೆಲದ ನಿಲ್ಲಿಸ್ಬೇಕು ಅಂತ ತಮ್ಮಲ್ಲಿ ಕಳ್ಕಳೆಯಿಂದ ಇದ್ದೀವಿ ಮುಂದೆ ಈಗ ಮಾತಾಡ್ತಾರೆ ನಮ್ಮ ತ ಜೀವನಕ್ಕೆ ಒಂದು ಅಂಗಡ ಹಾಕೊಟ್ಟಿದ್ದೆ ನಾನು ಮೊಮ್ಮಗಳಿಗೆ ಆ ಮಗಳು ಚಳು ಅದನ್ನು ಇದ್ದಾಗ ಅಮ್ಮನ ಬಿದ್ದು ಎಲ್ಲ

ಾಯಿತು ನಾವು ಸಂಸಾರ ಮಾಡಿದ್ರೆ ಜೀವನ ಕಷ್ಟ ಆಗೋದು ನಮಗೆ ನೀವು ಮಾಡಿ ನಮಗೆ ಕರುಣ್ ತೋರಿಸ್ಬೇಕು ನಮ್ಗೆ ಆಗಲ್ಲ ಹೆಸರು ನಮಸ್ಕಾರ ನನ್ನ ಹೆಸ್ರು ಪದ್ಮ ಅರಿಯೂರು ಗ್ರಾಮಾಂತರದಲ್ಲಿ ವಾಸ ಮಾಡ್ತಾ ಇದ್ದೀನಿ ಗಂಡ ಬಿಟ್ಟಿರುವಾಗ್ಲಿಂದನೂ ನಾನು ಚಿಕ್ಕದಾಗಿ ಅಂಗಡಿ ತಾತ ಅವ್ರು ಹಾಕ್ಕೊಟ್ಟಿದ್ರು ಅಂಗಡಿ ಮತ್ತೆ ಹಾಕ್ಕೊಂಡು ಟೈಲರಿಂಗ್ ಕಲಿತ್ಕೊಂಡು ಟೈಲರಿಂಗು ಜೀವನ ಮಾಡ್ತಾ ಇದೆ ಮತ್ತು ಸ್ವಲ್ಪ ಚಿಲ್ಲರೆ ಅಂಗಡಿ ಹಾಕ್ಕೊಂಡು ಜೆರಾಕ್ಸು ಮತ್ತು ಪ್ರಿಂಟೌಟ್ ಫೋಟೋ ಎಲ್ಲ ಕೊಡೋದಕ್ಕೆ ಲ್ಯಾಪ್ಟಾಪ್ ಎಲ್ಲ ಯೂಸ್ ಮಾಡ್ತಾ ಇದೆ ಮತ್ತು ಈಗ ವಾಸ ಅಲ್ಲಿದ್ವಿ ಅಲ್ಲಿ ಗ್ಯಾಸು ಸಿಲಿಂಡರ್ ಮತ್ತು ಸಾಮಾನುಗಳ ಮನೆ ಸಾಮಾನುಗಳು ಎಲ್ಲವೂ ಎಲ್ಲ ಚೂರು ಚೂರಾಗ್ಬಿಟ್ಟಿದೆ ಮರ ಬಿದ್ದು ನಾವು ಎಷ್ಟೊಂದು ಸಲ ಅರ್ಜಿ ಕೊಟ್ಟಿದ್ವಿ ಸರ್ ನಾವು ಇಲ್ಲಿ ವಾಸ ಇದ್ದೀವಿ ದಯವಿಟ್ಟು ನಮಗೆ ಸಹಾಯ ಮಾಡಿ ನಮ್ಮ ನಾನು ಇದು ಎರಡು ಮಕ್ಳು ಇಟ್ಕೊಂಡು ಸಾಕ್ತಾಯಿದ್ದೀನಿ ಅಪ್ಪ ಅಮ್ಮ ಯಾರು ಇಲ್ಲ ತಾತ ಅಜ್ಜಿನೂ ಈಗ ಇದ್ದಾರೆ ಅಂತ ಎಷ್ಟೆಲ್ಲ ಅಪ್ಲಿಕೇಶನ್ ಹಾಕ್ತಾಯಿದ್ರು ಹ್ಞೂ ಸರಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ರು ಹೇಳಿದ್ರು ಕೂಡ ರೆಸ್ಪಾನ್ಸ್ ಇಲ್ಲ ಇಲ್ಲಿ ಬಂದು ನೋಡ್ಕೊಂಡು ಹೋಗೋರು ಅಷ್ಟೇ ಹೋಗ್ಬೋದು ಇವಾಗ ನೋಡಿ ನಾನು ಸಾಲ ಮಾಡಿ ಸಂಘದಲ್ಲಿ ಈಗ ಒಂದು ಎಪ್ಪತ್ತೈದು ಸಾವಿರ ಕಂಡು ಸಾಲ ಮಾಡಿದೆ ಈಗ ಬೇರೆಯವ್ರ ಕೈಲೆಲ್ಲ ಇಸ್ಕೊಂಡು ಒಂದು ಎರಡು ಲಕ್ಷ ತನಕ ಸಾಲ ಮಾಡಿ ಅಂಗಡಿ ಸಾಮಾನು ಹಾಕೊಂಡಿದ್ದೆ ಸರ್ ಇವಾಗ ಅದೇ ನಂಗೆ ಜೀವನ ಆಗಿತ್ತು ಈಗ ಗಂಡನೂ ಸಪೋರ್ಟ್ ಇಲ್ಲ ನನಗೆ ಒಂದು ರೂಪಾಯಿ ಜೀವನಾಂಶನೂ ಕೂಡ ಕಟ್ತಾ ಇಲ್ಲ ಕೋರ್ಟಲ್ಲಿ ಕೇಸ್ ನಡೀತಾ ಇದ್ರು ಅದಕ್ಕೂ ರೆಸ್ಪಾನ್ಸ್ ಇಲ್ಲ ಇವಾಗ ಅದರಿಂದನೇ ನಮ್ಮ ತಾತನೂ ಈಗ ನಮ್ಮ ಅಜ್ಜಿನೂ ನಾನು ಎರಡು ಮಕ್ಕಳು ಈಗ ಸಾಕ್ತಿದ್ದೆ ಈಗ ಬೀದಿಗೆ ಬಂದು ನಿಂತಿದ್ದೀವಿ ಇರೋಕ್ಕೂ ಮನೆ ಇಲ್ಲ ಈಗ ನಾವು ಬೀದಿಲೆ ಇರಬೇಕು ಅನ್ನಂಗಾಗಿ ಆಗಿ ದಯವಿಟ್ಟು ನನಗೆ ಬೇಗ ಸಹಾಯ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಸರ್ ಎರಡು ಕಾಲನೂ ಕೂಡ ಮಾಡಿದ್ದೀನಿ ಸಂಘದಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ತನಕ ಸಾಲ ಮಾಡಿದ್ದೀನಿ ಕೈ ಸಾಲನು ಕೂಡ ಇದೆ ಅದಕ್ಕೂ ಬಡ್ಡಿ ಕಟ್ಟೋಕ್ಕೂ ಕೂಡ ನನಗೆ ಜೀವನ ಇದೆ ಆಧಾರ ಆಗಿದ್ದು ಅಂಗಡಿನೇ ಈಗ ಅದಕ್ಕೂ ಕೂಡ ನನಗೆ ಇಲ್ಲ ಸರಿ ಇವಾಗ ನಾನು ನನ್ನ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟಿದ್ದೀವಿ ಇಷ್ಟ ಮಾಡಲಿಲ್ಲ ಅಂದರೆ ಖಂಡಿತ ನಾನು ನನ್ನ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಡ್ತೀವಿ ಅಷ್ಟೇ